ಅಂಬಿಕಾಗೆ ಮನೆ ಒಡೆತನದ ಕೀಯನ್ನು ಕೊಟ್ಟ ಕಾವೇರಿ. ಬೃಂದಾಗೆ ಅವರ ಅಣ್ಣನಿಂದ ವಾ ಬೃಂದ ಸೂಪರ್ ಅಂತ ಕಾವೇರಿಗೆ ಮತ್ತು ಬೃಂದ ಮತ್ತು ಅನಿಕಾ ವಿವೇಕ್ ಪ್ಲ್ಯಾನ್ ಮಾಡಿಕೊಂಡು ಏನೋ ಸಂಚನ್ನು ಹೂಡಿದ್ದಾರೆ. ಬೃಂದನ ಸ್ಕೂಲ್ಗೆ ಕಳಿಸ್ತಾ ಇದ್ದಾರೆ. ಇವತ್ತಿನ ಸಂಚಿಕೆಯಲ್ಲಿ ಕಾವೇರಿ ಕನ್ನಡ ಮೀಡಿಯಮ್ಮು ಅವರು, ಅಯ್ಯೋ ಸರ್, ನಾನು ಸತ್ಯ ಹೇಳಬೇಕಿತ್ತು ಸರ್, ನನಗೆ ನನಗೆ ನಾನು ಅಪರಾಧಿ ಸ್ಥಾನದಲ್ಲಿ ನಿಂತಿರೋ ಥರ ಆಗಿದೆ. ನಾನೇ ಮಕ್ಕಳಿಗೆ ಬುದ್ಧಿಯನ್ನು ಹೇಳ್ತೀನಿ, ಸುಳ್ಳು ಹೇಳಬೇಡ್ದು ಅಂತ ಹೇಳ್ತೀನಿ. ನಾನೇ ಈಗ ಕಳ್ತನ ಮಾಡಿಬಿಟ್ಟಿದ್ದೀನಿ, ಮನೆಗೆ ಒಳ್ಳೆತನ ಆಗುತ್ತಕ್ಕೋಸ್ಕರ ಮಾತ್ರ ಮಾಡಿರೋದು ಅಂತ ಹೇಳಿ ಕರ್ಕೊಂಡು ಬರ್ತಾರೆ. ಕಾವೇರಿ ಮತ್ತು ಅಗಸ್ತ್ಯ ಮನೆಗೆ ಬರ್ತಾರೆ. ಕಾವೇರಿ ಮನೆಗೆ ಬಂದು ಅಂಬಿಕಾ ರೂಮಿಗೆ ಬಂದು ಒಳಗಿನ ಚಾವಿಯನ್ನು ಕೀಯನ್ನು ಹಾಕ್ಕೊಳ್ತಾರೆ. ರೂಮಿಗೆ ಬಂದು ಒಳಗಿನ ಕೀಯನ್ನು ಹಾಕ್ಕೊಂಡು ಒಳಗಡೆ ಬರ್ತಾರೆ. ಹೇಯ್, ಯಾಕೆ ಯಾಕೆ ನಾನು ರೂಮಿಗೆ ಬಂದೆ? ಅಷ್ಟೊಂದು ಧೈರ್ಯನ ಹೇಳಿದ್ದೀನಿ ತಾನೇ ನಾನು ನನ್ನ ರೂಮಿಗೆ ಬರಬೇಡ ಅಂತ, ಮತ್ತೆ ಯಾಕೆ ಬಂದೆ ಇಲ್ಲಿಗೆ ಅಂತ ಹೇಳ್ತಾರೆ. ಅವಾಗ ಅಂಬಿಕನ ಕೈ ಹಿಡ್ಕೊಂಡು ಕಾವೇರಿ ಚಾವಿಯನ್ನು ಕೊಡೋದಕ್ಕೆ ಹೋಗ್ತಾರೆ. ಹೇ ಛೀ, ಮುಟ್ಟಬೇಡ ನನ್ನ, ಛೀ ಛೀ, ಚಾವಿ ಏನು ಭಿಕ್ಷೆ ಹಾಕ್ತಿದ್ಯಾ ಅಂತ ಹೇಳ್ತಾರೆ. ಈ ನಿಮ್ಮದು ಮನೆಗೆ ಕರ್ಕೊಂಡು ಬಂದಿದ್ದೇ ಹೆಚ್ಚು, ಮದುವೆ ಮಾಡ್ಕೊಂಡಿದ್ದೇ ಹೆಚ್ಚು ನಿನ್ನಂಥವಳನ್ನು. ನಿಮ್ಮ ಮನೆಯವರು ಮನೆಯವರ ಅವು ಮನೆಯವ್ರು ಅಂದಾಗ ಕಾವೇರಿಗೆ ಸಿಟ್ಟು ಬಂದುಬಿಡುತ್ತೆ. ಮತ್ತು ನನ್ನ ಬಗ್ಗೆ ಏನಾದರೂ ಹೇಳಿ, ಮನೆಯವ್ರ ಬಗ್ಗೆ ಮಾತ್ರ ಮಾತಾಡೋಕೆ ಹೋಗ್ಬಿಡಿ ಅಂತ ಹೇಳ್ತಾರೆ. ನಮ್ಮ ಮನೇಲಿ ಹೇಳ್ಕೊಟ್ಟಿದ್ದಾರೆ, ತಪ್ಪಿಲ್ಲ ಅಂದರೆ ಎದುರು ನಿಲ್ಲು, ಏನು ತೊಂದರೆ ಇಲ್ಲ ಅಂತಲೂ ಹೇಳಿದ್ದಾರೆ ಅಂತ ಹೇಳ್ತಾರೆ. ಚಾವಿಯನ್ನು ಕೊಡೋದಕ್ಕೆ ಹೋಗ್ತಾರೆ. ಕೈ ಸನ್ನೆ ಮಾಡ್ತಾರೆ, ಹ್ಞೂ ಹ್ಞೂ ಅಂತ ಈ ಥರ ಮಾಡ್ತಾರೆ. ಅವಾಗ ಚಾವಿಯನ್ನು ಅಲ್ಲೇ ಟೇಬಲ್ ಮೇಲಿಟ್ಟು ಕಾವೇರಿಯವರು ಹೋಗ್ತಾರೆ. ನಾನು ಮಾತ್ರ ಮುಟ್ಟೋದಿಲ್ಲ ಈ ಚಾವಿ, ಶೀ ನನಗೆ ಭಿಕ್ಷೆ ಹಾಕ್ತಾಳೆ ಇವಳು ಅಂತ ಅಂಬಿಕಾ ಅವರು ಅಂದ್ಕೊಳ್ತಾ ಇರ್ತಾರೆ. ಚಾವಿಯನ್ನು ಟೇಬಲ್ ಮೇಲೆ ಸೋಫಾ ಮೇಲೆ ಅಲ್ಲಿ ಕಾವೇರಿ ಚಾವಿ ಇಟ್ಟು ಹೋಗ್ತಾರೆ. ಹೋದ ನಂತರ ಇವರು ಯಾರು ಶಶಿ ಅವರು ಬರ್ತಾರೆ ಅಲ್ಲಿಗೆ. ಇಲ್ಲಿ ಕಾವೇರಿಯವರು ಚಾವಿ ಇಟ್ಟು ರೂಮಿಗೆ ಬರ್ತಾರೆ, ಅಗಸ್ತ್ಯ ಇದ್ದ ರೂಮಿಗೆ ಬರ್ತಾರೆ. ಬಂದು ಅಗಸ್ತ್ಯ ಅವರನ್ನು ಮುಟ್ಟಿ ಅಡ್ಕೊಳ್ತಾರೆ. ಅಷ್ಟೊತ್ತಿಗೆ ಮತ್ತೆ ಅಗಸ್ತ್ಯ ಅವರನ್ನು ಅವರನ್ನು ನೋಡಿ ಕಾವೇರಿ ಅವ್ರನ್ನ ಅಗಸ್ತ್ಯ ಹೆಚ್ಕೊಳ್ತಾರೆ. ಹೆಚ್ಕೊಂಡು ನೋಡ್ತಾರೆ. ನೋಡಿದಾಗ, ಹೆಂಡ್ತಿ ಯಾಕೆ ಕಣ್ಣೀರದು, ಕಣ್ಣೆಲ್ಲ ಯಾಕೆ ಕೆಂಪಾಗಿದೆ, ಮಾಮ್ ಏನಾದರೂ ಅಂದ್ರೆ ನಿನಗೆ ಅಂತ ಕೇಳ್ತಾರೆ. ಏನೂ ಇಲ್ಲ, ನಾನೇ ಚಾವಿ ಕೊಟ್ಟೆ ಸರ್ ಅಂತ ಹೇಳ್ತಾರೆ. ಗೊತ್ತಿತ್ತು ಹೇಳ್ತೀನಿ ಈ ಥರ ಮಾಡ್ತೀಯ ಅಂತ, ಆದರೂ ನಿನಗೆ ಈ ಥರ ಬುದ್ಧಿ ಇದ್ದರೂ ನಿನ್ನನ್ನು ಯಾಕೆ ಈ ಥರ ದ್ವೇಷಿಸ್ತಾರೆ ಅಂತ ಗೊತ್ತಾಗ್ತಾಯಿಲ್ಲ ಮಾಮ್ ಅಂತ ಹೇಳ್ತಾರೆ ಅಗಸ್ತ್ಯ ಅವರು. ಶಶಿಯವರು ಅಂಬಿಕಾ ರೂಮಿಗೆ ಬರ್ತಾರೆ. ನನಗೆ ಭಿಕ್ಷೆ ಹಾಕ್ತಾಳೆ ಇವಳು, ಛೈ ಅಂತ ಚಾವಿ ತೆಗೆದು ಒಗಿದ ಒಗಿತಾರೆ ಅಂಬಿಕಾ ಅವರು. ಅಷ್ಟೊತ್ತಿಗೆ ಅಲ್ಲಿ ಶಶಿಯವರು ಬರ್ತಾರೆ. ಓ, ಇದು ನಿನ್ನೆ ಅಮ್ಮ ಕಾವೇರಿ ಕೊಟ್ಟಿದ್ರು, ಇದು ನಿನ್ನ ಹತ್ರ ಹೇಗೆ ಬಂತು? ಆ ಕದ್ಕೊಂಡು ಬಂದೆ ಅಂತ ಹೇಳ್ತಾರೆ ಅಂಬಿಕಾ. ಕದ್ಕೊಂಡು ಬಂದ್ಯಾ? ಏ ಏ ಏನೇ ಹೇಳ್ತೀನಿ ನೀನು ಅಂತ ಹೇಳ್ತಾರೆ.
ನೀನು ಜೋಕ್ ಮಾಡಿದ್ರೂ ಅದಕ್ಕೆ ಒಂದು ತೂಕ ಇರಬೇಕು ಕಣೆ ಅಂತ ಹೇಳ್ತಾರೆ ಶಶಿಯವರು. ಆ ತೂಕ ಅಲ್ವಾ ಅಂಬಿಕಾ ಅವರು ಮತ್ತೆ ಕಾವೇರಿಗೆ ಬೈತಾ ಇರ್ತಾರೆ. ಕಾವೇರಿಗೆ ಬೈತಾ ಇದ್ದಾಗ, ಏಯ್ ನೀ ಈ ಜನ್ಮದಲ್ಲಿ ಉದ್ಧಾರ ಆಗಲ್ಲ ಕಣೆ, ಸಾರಿ ನೀವು ಈ ಜನ್ಮದಲ್ಲಿ ಬದಲಾಗಲ್ಲ ಅಂತ ಹೇಳ್ತಾರೆ. ಉದ್ಧಾರ ಆಗಲ್ಲ ಬದಲಾಗಲ್ಲ ಅಂತ ಹೇಳ್ತಾರೆ ಶಶಿಯವರು. ಅಂಬಿಕಾಗೆ ಹೇಳಿ ಅಲ್ಲಿಂದ ಹೊರಟೋಗ್ತಾರೆ. ವಿವೇಕ ಇದ್ದ ರೂಮಿಗೆ ಅನಿಕಾ ಕಾಫಿಯನ್ನು ತೆಗೆದುಕೊಂಡು ಬರ್ತಾರೆ. ಕಾಫಿಯನ್ನು ತೆಗೆದುಕೊಳ್ತಾರೆ. ವಿವೇಕ್ ತೆಗೆದುಕೊಂಡು, ಯಾಕೆ ವಿವೇಕ್ ಈ ಕಡೆಯಿಂದ ಆ ಕಡೆ, ಆ ಕಡೆಯಿಂದ ಈ ಕಡೆ ನಡೆದಾಡ್ತಾ ಇದ್ದೀರಾ ಅಂತ ಹೇಳ್ತಾರೆ. ಏನಾದರೂ ವಿಷಯ ಇತ್ತಾ ಅಂತ ಹೇಳ್ತಾರೆ. ಹೌದು, ಅಜ್ಜಿಗೆ ಹೇಳಿದ್ರ ನಿನಗೆ ಸೀಕ್ರೆಟ್ ಪಾರ್ಟ್ನರ್ ಹೇಳ್ತೆ ಅಂತ ಅಂದಿದ್ರು ಅಂತ ವಿವೇಕ್ ಹೇಳ್ತಾನೆ. ಇನ್ನೂ ಹೇಳಿಲ್ಲ ಅಂತ ಅನಿಕಾ ಹೇಳ್ತಾರೆ. ಓ, ನಿನಗೆ ಈ ಮನೆಯಲ್ಲಿ ಯಾವುದೇ ಗೌರವ ಇಲ್ಲಲ್ಲ, ನೀನು ಮೊಮ್ಮಗಳಲ್ಲ ಈ ಮನೆಗೆ, ನಿನಗೆ ಹೇಳಿಲ್ಲ ಅಂದರೆ ಏನು ಅರ್ಥ? ನಾ ಒಂದು ಮಾತನ್ನು ಹೇಳಿದ್ದೆ ನಿನಗೆ, ಇದನ್ನು ಕೇಳು ಅಂತ. ನಾ ಒಂದು ಮಾತು ಹೇಳಿದ್ದನ್ನೇ ನೀನು ಕೇಳೋಕ್ಕಾಗಲ್ಲ, ಇನ್ನು ನನ್ನ ಮಾತನ್ನು ಕೇಳ್ತೀಯ ನೀನು ಅಂತ ವಿವೇಕ ಸಿಟ್ಟಲ್ಲಿ ಹೇಳ್ತಾನೆ. ಅನಿಕಾಗೆ ಹೇಳಿ ಅಲ್ಲಿಂದ ಹೊರಟೋಗ್ತಾನೆ. ಪಾಪ ಅನಿಕಾ, ಅನಿಕಾ ಅವ್ರದ್ದು ಯಾವುದೇ ತಪ್ಪಿಲ್ಲ ಅಂದರೂ ಪಾಪ ಅವರು ಅಡ್ಕತ್ರಿಯಲ್ಲಿ ಸಿಕ್ಕಾಕೊಂಡು ಅಡಿಕೆ ಆಗಿಬಿಟ್ಟಿದ್ದಾರೆ ಅನಿಕಾ. ಅಷ್ಟು ಹೇಳ್ತಾರೆ, ಅಲ್ಲಿಂದ ಹೊರಟೋಗ್ತಾರೆ. ಇಲ್ಲಿ ಬೃಂದ ರೂಮ್ಗೆ ಅಗಸ್ತ್ಯ ಕಾವೇರಿ ಬರ್ತಾರೆ. ನಾವು ಹೋಗಿ ಬರ್ತೀವಿ ಸ್ಕೂಲ್ಗೆ ಅಂತ ಹೇಳ್ತಾರೆ. ಆವಾಗ ಅಗಸ್ತ್ಯ ಅಂತ ಬೃಂದ ಅವರು ಹೇಳ್ತಾರೆ. ನಾವೊಂದು ಮಾತು ಕೇಳಲ್ಲ ಅಂತ ಕೇಳ್ತಾರೆ. ಏನು ನೀ ಏನು ರಿಕ್ವೆಸ್ಟ್ ಮಾಡೋದು ಕೇಳು ಅಂತ ಹೇಳ್ತಾರೆ. ನಾನು ಇವತ್ತು ನಿಮ್ಮ ಜೊತೆ ಸ್ಕೂಲಿಗೆ ಬರ್ತೀನಿ ಅಂತ ಹೇಳ್ತಾರೆ. ಸ್ಕೂಲಿಗ ಈಗ ನೀವು ಮೊದಲು ಕಂಪ್ಲೀಟಾಗಿ ಹುಷಾರಾಗಿ ಆಮೇಲೆ ಬರುವಂತ್ರಂತೆ ಅಂತ ಕಾವೇರಿ ಅವರು ಹೇಳ್ತಾರೆ. ಇಲ್ಲ ಇಲ್ಲ ನಾನು ಬರ್ತೀನಿ, ನಾನು ಸ್ಕೂಲಿಗೆ ನಿಮ್ಮ ಜೊತೆ ಬರ್ತೀನಿ ಅಂತ ಹೇಳ್ತಾರೆ. ಆದರೆ ಇವ್ರ ಪ್ಲ್ಯಾನು ಯಾರಿಗೂ ಗೊತ್ತಾಗ್ತಿಲ್ಲ. ಅಗಸ್ತ್ಯ ಅವರಿಗೆ ಸಂದೇಹ ಬಂದಿದೆ ಇವಳು ಎಂಥವಳು ಅಂತ. ಹಂಗೋ ಹಿಂಗೋ ಇಲ್ದಾಗಿದ್ದನ್ನೆಲ್ಲ ಹೇಳಿ ಕಡೆಗೆ ಒಪ್ಕೊಳ್ಳೋ ಹಾಗೆ ಮಾತಾಡ್ತಾರೆ. ಬೃಂದಾನ ಓಕೆ ನಾನು ಬರ್ತೀನಿ, ಓಕೆ ಬರ್ರಿ ಅಂತ ಹೇಳ್ತಾರೆ. ರೆಡಿ ಆಗೋಕೆ ನಾ ಹೆಲ್ಪ್ ಮಾಡಲ ಅಂತ ಕಾವೇರಿ ಕೇಳ್ತಾರೆ. ಬೇಡ ಬೇಡ ನಾನು ರೆಡಿ ಆಗ್ತೀನಿ ಅಂತ ಹೇಳ್ತಾಳೆ. ಹೆಂಗಿದ್ದವಳು ಸಡನ್ನಾಗಿ ಯಾವ ಥರ ಮೇಕಪ್ ಚೇಂಜ್ ಮಾಡ್ಕೊಂಡು ಎಷ್ಟು ಬೇಗ ರೆಡಿ ಆಗಬೇಕು ಅವಳು. ಆ ರೆಡಿ ಆಗೋ ಹೊತ್ತಿಗೆ ಅವ್ರ ಅಣ್ಣ ಬರ್ತಾರೆ. ವಿವೇಕ್ ಬಂದಾಗ, ಅವಿ ಈ ಥರ ನೋಡೋದಕ್ಕೆ ನನಗೆ ಎಷ್ಟು ಖುಷಿಯಾಗುತ್ತೆ ಗೊತ್ತಾ, ನೀ ಮೊದಲಿನ ಹಾಗೆ ಕಾಣ್ತಿದ್ಯಾ ಈಗ ಅಂತ ಅವಿ ಅಂತ ವಿವೇಕ್ ಹೇಳ್ತಾನೆ. ಹಾಂ ನೋಡು ಬ್ರೋ, ನಾನು ಇವತ್ತು ಅಗಸ್ತ್ಯ ಕಾವೇರಿ ಜೊತೆ ಸ್ಕೂಲಿಗೆ ಹೋಗ್ತಾ ಇದ್ದೀನಿ, ನೀನು ಮತ್ತು ಅತ್ತಿಗೆ ಅನಿಕಾ ಅವರು ಮನೆಯಲ್ಲೇ ಇರಿ ಅಂತ ಹೇಳ್ತಾರೆ. ಯಾಕೆ ಅಂತ ಕೇಳ್ತಾರೆ. ನಾನು ಹೋಗ್ತೀನಿ ಅಂತ ಹೇಳ್ತಾರೆ.